Guys, ಇದೇ ನೋಡ್ರಿ ವಿಷ್ಣುವರ್ಧನ್ ಸರ್ ಸಮಾಧಿ ಇದ್ದಂಥ ಜಾಗ, ಅಭಿಮಾನ್ ಸ್ಟುಡಿಯೋ. Good morning, day 18 of 40 days consistency program. ನಿನ್ನೆ ರಾತ್ರಿ 11:50 ಸುಮಾರು ನಾನು ರನ್ನಿಂಗ್ ಮುಗಿಸಿದ್ದೆ. Morning I am back to field again.
Beats by Dallas, make it hurt.
Guys, just look at this beautiful view. Wow, so magnificent. So I think ಈ ಮಾರ್ನಿಂಗ್ ನನಗೇನು ಅನ್ನಿಸ್ತಂದ್ರೆ, if you can't run fast, at least run slow. If you can't even run slow, at least walk. But just show up, guys. Showing up is more, I think showing up is more important than being perfect. ಯಾಕಂದ್ರೆ ನೋಡ್ರಿ, ಇವತ್ತು ನನಗೆ ಓಡೋಕ್ಕಾಗಲಿಲ್ಲ, ಬಟ್ ನಾ ವಾಕಿಂಗ್ ಮಾಡ್ಕೊತ ಬಂದೀನಿ. ಆ್ಯಂಡ್ ಸಿ, ನಾನು ಸುತ್ತಮುತ್ತ ಯಾರೂ ಇಲ್ಲ, ಒಬ್ಬನೇ ಇದ್ದೀನಿ. ನೋಡ್ಬೋದು ನೀವು, ಯಾರೂ ಇಲ್ಲ, ನಾ ಒಬ್ಬನೇ ಇದ್ದೀನಿ. ಸೊ ಈ ಒಂದು ಬ್ಯೂಟಿಫುಲ್ ವ್ಯೂ, ಈ ಒಂದು ಗಾಳಿ, ಆಮೇಲೆ ಈ ಒಂದು ಮುಸುಕ್ ಮುಸುಕ್ ಒಂದು ಮಾನ್ಸೂನ್ ವಾತಾವರಣ ಇದು ನಂಗೆ ಎಂಜಾಯ್ ಮಾಡೋಕೆ ಸಿಗತೈತಿ. ಸೊ ಎಷ್ಟೋ ಜನ ಮನ್ಯಾಗ ಮಕ್ಕೊಂಡ್ರೆ ಎಷ್ಟೋ ಜನಕ್ಕೆ ಇದು ಇವತ್ತು ಅನುಭವನೇ ಆಗಿಲ್ಲ. ಸೊ ಅದಕ್ಕೆ guys, showing up is more important than just being perfect ಅಂತ ಈ ಮಾರ್ನಿಂಗ್ ನಂಗೆ ಅನಿಸ್ತಾ, ಅದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಬರ್ರಿ, ಹಂಗೆ ನಾನು ನಿಮ್ಗೆ ವಿಷ್ಣುವರ್ಧನ್ ಸರ್ ಅವರ ಅಂತ್ಯಕ್ರಿಯೆ ಆದಂಥ ಜಾಗ, ಅವರ ಸಮಾಧಿನೂ ಇತ್ತು, ಆ ಪ್ಲೇಸ್ ತೋರಿಸ್ತೀನಿ. ಇದೇ ನೋಡ್ರಿ ಅಭಿಮಾನ್ ಸ್ಟುಡಿಯೋ ಅಂತ. ಈ ವಾಲ್ ಒಳಗಡೆನೆ ವಿಷ್ಣುವರ್ಧನ್ ಸರ್ ಸಮಾಧಿ ಇತ್ತು, ಬಟ್ ಇವಾಗ ತೆಗ್ದಾರ. ಅದ್ರ ಸಂಬಂಧ ಪೊಲೀಸ್ ಕಾವಲೆಲ್ಲ ಐತಿ. ಸೊ ಫುಲ್ ರಿಸ್ಟ್ರಿಕ್ಟೆಡ್ ಏರಿಯಾ ಇದೆ ಇವಾಗ.